Hi friends, Big boss ಮನೆಗೆ ಮೈಕಲ್ ಅವರ ತಾಯಿ ಎಂಟ್ರಿ ಕೊಟ್ಟಿದ್ದಾರೆ. ಸಂಗೀತ ಅವರಿಗೆ ಉಡುಗೊರೆ ಬೇರೆ ಕೊಡ್ತಾರೆ ಮೈಕಲ್ ಅವರ ತಾಯಿ. ಏನಪ್ಪ ಉಡುಗೊರೆ ಅಂದರೆ, ನೀವು ಯಾವಾಗಲೂ ಪನ್ನೀರ್ಗೋಸ್ಕರ ಮನೇಲಿ ಕಣ್ಣೀರು ಹಾಕಿರೋದು ನಾನು ನೋಡಿದ್ದೀನಿ, ಹಾಗಾಗಿ ಒಂದು ಪ್ಯಾಕೆಟ್ ಪನ್ನೀರು ನಿಮಗಾಗಿ ತಂದಿದ್ದೀನಿ ಅಂದ್ಬಿಟ್ಟು ಸಂಗೀತ ಅವರಿಗೆ ಕೊಡ್ತಾರೆ. ಅವರು ಸಂಗೀತ ಅವರಿಗೆ ಪನ್ನೀರ್ ತಂದಿದ್ದೀನಿ ಅಂತ ಹೇಳ್ತಿದ್ದಂಗೆ ಮನೆ ಒಳಗಡೆ ಇರೋ ಸ್ಪರ್ಧಿಗಳೆಲ್ಲ ನಕ್ಕು ನಕ್ಕು ಸುಸ್ತಾಗ್ತಾರೆ ಅಂತ ಹೇಳ್ಬೋದು ಇವ್ರು ಈ ಥರ ಹೇಳ್ತಿದ್ದಂಗೆ. ಮತ್ತು Big boss ಶೋ ನೋಡ್ತಾ ನೋಡ್ತಾ ನಾನು ಕನ್ನಡ ಬೇರೆ ಕಲಿತಾ ಇದ್ದೀನಿ ಅಂತ ಹೇಳ್ತಾರೆ ಮೈಕಲ್ ಅವರ ತಾಯಿ. ಇದೊಂಥರ ಖುಷಿ ಪಡೋ ವಿಷಯನೇ, ಯಾಕಂದರೆ ಕನ್ನಡ ಕಲಿತಾ ಇದ್ದೀನಿ ಅನ್ನೋರೇ ತುಂಬ ಕಡಿಮೆ ಆಗ್ಬಿಟ್ಟಿದ್ದಾರೆ ಇವಾಗ. ಕನ್ನಡ ಬಂದರೂ ಮಾತಾಡೋರು ಕಡಿಮೆ ಆಗ್ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಕನ್ನಡ ಕಲಿತಾ ಇದ್ದೀನಿ ಅಂದ್ರಲ್ಲ, ನಿಜವಾಗ್ಲೂ ಇದು ಗ್ರೇಟ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಮೈಕಲ್ ಅವರ ತಾಯಿ Big boss ಮನೆಯಲ್ಲಿ ಕನ್ನಡ ಕಲಿತಾ ಇದ್ದೀನಿ ಅಂದಿದ್ದು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಮತ್ತು ಸಂಗೀತ ಅವರಿಗೆ ಕೊಟ್ಟ ಉಡುಗೊರೆ ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಓಕೆ, ಬಾಯ್ ಫ್ರೆಂಡ್ಸ್.